Everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಗೂಗಲ್ ಪೇನಲ್ಲಿ ಜಾಬ್ ಇದೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಗೂಗಲ್ ಪೇ QR ಕೋಡ್ನ ಇನ್ಸ್ಟಾಲೇಷನ್ ಮಾಡೋದು ಇಲ್ಲಿ ಜಾಬ್ ಇರುತ್ತೆ. ಇಲ್ಲಿ ಯಾವ ರೀತಿ ಜಾಬ್ ಇರುತ್ತೆ, ನಿಮ್ಗೆ ಇಲ್ಲಿ ಎಷ್ಟು ಅರ್ನ್ ಮಾಡ್ಬೋದು. ಇದು Part time ಮತ್ತು ಫುಲ್ ಟೈಮ್ ಎರಡೂ ಇದೆ. ನೀವು Part time ಆಗಾದರೂ ಮಾಡ್ಬೋದು, ಫುಲ್ ಟೈಮ್ ಆಗಿ ಕೂಡ ಮಾಡ್ಬೋದು. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಜಾಬ್ ಬಂದು ನಿಮಗೆ ಫ್ರೀಯಾಗಿ ಇದು ಜಾಯ್ನಿಂಗ್ ಇರುತ್ತೆ, ಯಾವ ಥರದ್ದು ಜಾಯ್ನಿಂಗು ಫೀಸ್ ಇರೋದಿಲ್ಲ. ಸೊ ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಅದು ಬಂದು ನಿಮಗೆ ಫ್ರೀ ಆಗಿರುತ್ತೆ. ಫ್ರೀಯಾಗಿರುವಂತಹ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಪ್ರತಿದಿನ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾಯಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಬನ್ನಿ, ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದು ಬಂದು ಗೂಗಲ್ ಪೇ QR ಕೋಡ್ನ ಇನ್ಸ್ಟಾಲೇಷನ್ ಮಾಡೋದು ಇಲ್ಲಿ ನಿಮಗೆ ಕೆಲಸ ಇರುತ್ತೆ. ಸೊ ಇಲ್ಲಿ ಯಾವ ಥರ ಇನ್ಸ್ಟಾಲೇಷನ್ ಅಂದರೆ, ನೀವು ಸಣ್ಣ ಪುಟ್ಟ ಅಂಗಡಿಗಳಿಗೆ ವಿಸಿಟ್ ಮಾಡಿ, ಹೋಟೆಲು, ಬೇಕ್ರಿ, ಪ್ರಾವಿಷನ್ ಸ್ಟೋರು, ಮತ್ತು ತರಕಾರಿ ವ್ಯಾಪಾರ ಮಾಡುವಂಥವ್ರು, ಹಣ್ಣು ವ್ಯಾಪಾರ ಮಾಡುವಂಥವ್ರು, ಈ ಥರ ಕೈಗಾಡಿಗಳು, ಇಲ್ಲಿಗಳಿಗೆ ನೀವು ಹೋಗಿ QR code ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಈ ಒಂದು QR ಕೋಡನ್ನು ನೀವು ಅವ್ರುಗಳಿಗೆ ಇನ್ಸ್ಟಾಲೇಷನ್ ಮಾಡಿಕೊಡ್ಬೇಕು. ಸೊ ಇದು ನಿಮಗೆ ಇದು ಜಾಬ್ ಆಗಿರುತ್ತೆ. ಸೊ ಇಲ್ಲಿ ಇದಕ್ಕೆ ಯಾವ ಥರ ಸ್ಯಾಲ್ರಿ ಇರುತ್ತೆ ಅಂದರೆ, ನೀವು ಒಂದು QR ಕೋಡ್ನ ನೀವು ಆ ಕಸ್ಟಮರ್ಗೆ, ಓನರ್ಗಳಿಗೆ ನೀವು ಇನ್ಸ್ಟಾಲೇಷನ್ ಮಾಡಿಕೊಡ್ತು ಅಂದರೆ ಒಂದಕ್ಕೆ 120 ರೂಪಾಯಿ ನಿಮಗೆ ಅರ್ನಿಂಗ್ಸ್ ಇರುತ್ತೆ. ನೀವು ಇಲ್ಲಿ ಯಾವ ಥರ ಮಾಡ್ತೀರ ಅನ್ನೋದ್ರ ಮೇಲೆ ನಿಮಗೆ ಇಲ್ಲಿ ಸ್ಯಾಲ್ರಿ ಇರುತ್ತೆ. ನಿಮಗೆ ಇಲ್ಲಿ ಫಿಕ್ಸೆಡ್ಡು ಸಂಬಳ ಅಂತ ಇರೋದಿಲ್ಲ, ಫಿಕ್ಸೆಡ್ಡು ಟೈಮಿಂಗ್ಸ್ ಆಗಲಿ, ಟಾರ್ಗೆಟ್ ಆಗಲಿ ಯಾವುದು ಕೂಡ ಇರೋದಿಲ್ಲ. ನೀವು ಎಷ್ಟು QR ಕೋಡ್ನ ಓನರ್ಗಳಿಗೆ ನೀವು ಇನ್ಸ್ಟಾಲೇಷನ್ ಮಾಡಿಕೊಡ್ತೀರಾ ಅದ್ರ ಮೇಲೆ ನಿಮ್ಮ ಅರ್ನಿಂಗ್ಸ್ ಇರುತ್ತೆ. ನೀವು ಪ್ರತಿದಿನ ನೀವು ಏನಿಲ್ಲ ಅಂದ್ರೆ ಒಂದು 5 Part time ಆಗಿ ನೀವು 5 ಇನ್ಸ್ಟಾಲೇಷನ್ ಮಾಡಿಕೊಡ್ತು ಅಂದ್ರೂ ನಿಮ್ಗೆ 600 ರೂಪಾಯಿ ಸಿಗುತ್ತೆ. ನೀವು ಫುಲ್ ಟೈಮ್ ಆಗಿ ಮಾಡ್ತೀವಿ ಅಂದರೆ 1000, 1200 ಈ ಥರ ಎಲ್ಲ ಅರ್ನ್ ಮಾಡ್ಬೋದು. ಸೊ ಡಿಪೆಂಡ್ ಆನ್ ನಿಮ್ಮ ವರ್ಕ್ ಮೇಲೆ, ನಿಮ್ಮ ಇನ್ಸ್ಟಾಲೇಷನ್ ಎಷ್ಟು ಮಾಡ್ತೀರ ಅನ್ನೋದ್ರ ಮೇಲೆ. ಸೊ ಒಂದು ಇನ್ಸ್ಟಾಲೇಷನ್ ಮಾಡ್ತು ಅಂದರೆ ನಿಮಗೆ 120 ರೂಪಾಯಿ ನಿಮಗೆ ಇಲ್ಲಿ ಅರ್ನಿಂಗ್ಸ್ ಆಗುತ್ತೆ. ಇದಕ್ಕೆ ಯಾವ ಥರದ ಟಾರ್ಗೆಟ್ ಆಗಲಿ, ಟೈಮಿಂಗ್ಸ್ ಆಗಲಿ ಯಾವುದೂ ಇರೋದಿಲ್ಲ. ನೀವು ಆಲ್ರೆಡಿ ಬೇರೆ ವರ್ಕ್ ಮಾಡ್ತಾ ಇದ್ದು ಕೂಡ ನೀವು ಇದನ್ನು ಜೊತೆಲೂ ಕೂಡ ಮಾಡ್ಕೋಬೋದು. ಇಲ್ಲ ಯಾವ ಥರದ ಟೈಮಿಂಗ್ಸು ನಿಮಗೆ ಇರೋದಿಲ್ಲ. ಈ ಒಂದು ಜಾಬ್ನ ಯಾರೆಲ್ಲ ಮಾಡ್ಬೋದು ಅಂದರೆ ಹುಡುಗರು ಮತ್ತು ಹುಡುಗಿರು, ಹುಡುಗಿರು ಮತ್ತು ಹುಡುಗರುಗಳು ಇಬ್ಬರು ಕೂಡ ಮಾಡ್ಬೋದು. ಇಲ್ಲಿ ಯಾವ ಥರದ್ದು ಇವ್ರುಗಳಿಗೆ ಏಜ್ ಲಿಮಿಟು ಇರೋದಿಲ್ಲ. ಮಹಿಳೆಯರು, ಪುರುಷರು, ಹುಡುಗ ಹುಡುಗಿ ಯಾರು ಬೇಕಾದರೂ ಮಾಡ್ಬೋದು. ಸೊ ನೀವು ಮಾಡೋದಕ್ಕೆ ಇಂಟ್ರೆಸ್ಟ್ ಇರಬೇಕಷ್ಟೇ. ಇಲ್ಲಿ ಯಾವ ಥರದ್ದು ಏಜ್ ಲಿಮಿಟ್ ಕೂಡ ಇರೋದಿಲ್ಲ. ಇದು ಲೊಕೇಶನ್ ಬಂದು ಇದು ಯಾವ್ಯಾವ ಲೊಕೇಶನಲ್ಲಿ ಈ ಒಂದು ನಿಮಗೆ ಜಾಬ್ ಸಿಗುತ್ತೆ ಅಂತ ನೋಡೋದಾದರೆ, ಸೊ ಬೆಳಗಾಮು, ಬಿಜಾಪುರ ಮತ್ತು ಹುಬ್ಬಳ್ಳಿ, ಬಾಗಲಕೋಟೆ, ಶಿವಮೊಗ್ಗ, ಉಡುಪಿ, ಹಾಸನ, ಇಷ್ಟು ಲೊಕೇಶನ್ನು, ಇಷ್ಟು ಡಿಸ್ಟಿಕ್ನಲ್ಲಿ ಈ ಒಂದು ಗೂಗಲ್ ಪೇ ಜಾಬ್ನ ನೀವು ಮಾಡ್ಬೋದು. ಈ ಒಂದು ಕೆಲಸನ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು, ಸೊ ತುಂಬ ಜನ Part time ಜಾಬ್ನ ಸರ್ಚ್ ಮಾಡ್ತಾ ಇರ್ತೀರ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆಯ ಅವಕಾಶ. ಸೊ ನಿಮ್ಮ ಡಿಸ್ಟಿಕ್ನಲ್ಲೇ ನಿಮ್ಮ ಕೆಲಸನ ಮಾಡಿಕೊಂಡು ಫ್ರೀ ಟೈಮಲ್ಲೇ ನೀವು ಒಂದು ಈ ಜಾಬ್ನು ಕೂಡ ನೀವು ಮಾಡ್ಬೋದು. ಈ ಒಂದು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವೇ ನೇರವಾಗಿ ಕಾಲ್ ಮಾಡಿ, ಈ ಒಂದು ಜಾಬ್ಗೆ ಇಂಟ್ರೆಸ್ಟ್ ಇರೋವಂಥವ್ರು ಕಾಲ್ ಮಾಡಿ ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗ್ಬೋದು. ಸೊ ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಇದು ಬಂದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಸೊ ಇದೇ ರೀತಿ ಫ್ರೀ ಜಾಯ್ನಿಂಗ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.